ಐವತ್ತು ಸಾವಿರ ದುಡ್ಡು. ಹ್ಞೂ ನೋಡಪ್ಪ ಏನಿದು. ಹ್ಞೂ ಥೋ, ನಾವೇನು ಕರ್ಮ ಮಾಡಿದ್ವೋ, ನಮ್ಮ ಹುಡುಗರು ನಮ್ಮ ಹುಡುಗಿ ಏನು ಕಡಿಮೆ ಮಾಡಿದ್ಲೋ ಅನ್ಸುತ್ತೆ. ಹ್ಞೂ ಅಲ್ಲ ನೋಡು, ಇಂಥರ್ಗೆ ಹಿಂಗೆಲ್ಲ, ಅಲ್ಲ ನಮ್ಮ ಹುಡುಗಿ ಏನು ಮಾಡಿದ್ಲು ಅಂತ. ಅಲ್ಲ ನೋಡು ಹೆಂಗೆ, ಅಲ್ಲ ಇಪ್ಪಿಲ್ ನೋಡಿ ನಮ್ಮ ಅಮ್ಮಣಿ ನನಗೆ ನನಗೆ ಸಿಟ್ಟೆಲ್ಲ ಬರ್ತೈತೆ ನೆನೆಸ್ಕೊಬಿಟ್ರೆ ನನಗೆ. ನಾಗಮ್ಮ ಬರ್ತಾ ಇದ್ದಾಳೆ. ನಾಗಮ್ಮ ಬಾಯಿಲಿ ಬಾರಿಲಿ. ಏನೇ ಅಲ್ಲಿ ನಿಂತ್ಕೊಂಡಿದ್ದಲ್ಲ, ಏನು ಯಾತ ಕೇಳಿಸ್ಕೊಂತಿದ್ದಲ್ಲ, ಯಾತ ಐವತ್ತು ಸಾವಿರ ಅಂತ ಹೇಳಿ ಹೇಳ್ತಿದ್ರಲ್ಲ, ಯಾತ ಹೇಳು, ಯಾತ ಐವತ್ತು ಸಾವಿರ ದುಡ್ಡು ಬಂದೈತಂತ ಅವಳಿಗೆ? ಏ ಅದೇನೋ ಪ್ರಬಂಧ ಬರೆಯೋದ್ರಾಗ ಏನೋ ಅಂತಪ್ಪ, ಹ್ಞೂ ರಾಜ್ಯ ಮಟ್ಟಕ್ಕೆ ಹೋಗೈತಂತೆ ಅದು, ಏನೋ ಎಲ್ಲ ನೋಡಿ ಚೆನ್ನಾಗಿ ಬರ್ದವ್ರೆ ಅಂತ ಹೇಳಿ ಯಾವುದೋ ಪ್ರಬಂಧನ ಮತ್ತು ಕತೆ ಬರೆಯೋದ್ರಾಗು ಅಂಥದ್ರಾಗೆಲ್ಲ ಫಸ್ಟ್ ಇದ್ದಾಳಂತೆ ಇವಳು. ಹ್ಞೂ ಅದಕ್ಕೇ ಐವತ್ತು ಸಾವಿರನ ಅದು ಯಾವ್ದ್ರ ಕಡೆಯಿಂದನ ಚೆನ್ನಾಗಿ ಓದ್ತವ್ರೆ ಅಂತ ಹೇಳಿ ಇಂಥದ್ರಾಗೆಲ್ಲ ಅಂತೇಳಿ ಐವತ್ತು ಸಾವಿರ ಕೊಟ್ಟವ್ರಂತೆ. ಹ್ಞೂ ಐವತ್ತು ಸಾವಿರ ದುಡ್ಡು ಬಂದೈತಂತೆ, ಅದಕ್ಕೇನೆ ಆತ ಕಿವಿ ಕಿಕ್ಕೆ ಆತನ ಮಾಡಿಸ್ತೀನಿ ಅಂತೇಳಿ ಹೇಳ್ತಿದ್ರು. ಹ್ಞೂ ಐವತ್ತು ಸಾವಿರ ಪ್ರೈಜ್ ಇವತ್ತು ಅಲ್ಲೆಲ್ಗ ಕರ್ಕೊಂಡೋಗಿ ಸನ್ಮಾನ ಮಾಡಿಸ್ಕೊಂಡು ಕರ್ಕೊಂಬಂದಾರೆ. ಹ್ಞೂ ಅದನ್ನ ತಗೊಂಬಂದು ಹೇಳ್ತಿದ್ಲಾರಪ್ಪ ಇಂತಾಗಿ. ಹ್ಞೂ ಐವತ್ತು ಸಾವಿರ ಬಂದೈತಂತೆ. ನೀನು ಮಾತಾಡಿಸ್ತಿರ್ಲಿಲ್ವಲ್ಲ? ಹಾಂ ಬೈಕೊಂಡವಳು ನಾಗಮ್ಮ ಅಂತ ಮಾತಾಡಿಸ್ಬಾರ್ದಾಗಿತ್ತು, ಹೆಂಗೆ ಮಾತಾಡಿಸ್ತಾರಮ್ಮ? ಹ್ಞೂ ಅಲ್ಲೇ ನಿಂತ್ಕೊಂಡಿದ್ರು ಸುಮ್ಮನಿದ್ರು. ನಾನೇ ಮಾತಾಡಿಸ್ತೀನಿ ಬಿಡು, ಅಲ್ಲಿ ನಡೆಯೋ ವಿಷಯ ಎಲ್ಲ ನಾ ತಿಳ್ಕೊಂಬಂದು ನಿನ್ಗೆ ಹೇಳ್ತೀನಿ. ನನಗೇನು ಮಾತಾಡ್ಸಕ್ಕೆ ಸರ್ ಬರಲ್ಲ, ಸುಮ್ಮನೆ ನಾನೆಲ್ಲ ವಿಷಯ ತಿಳ್ಕೊಂಬನ ಅಂತೇಳಿ ಮಾತಾಡಿಸ್ತೀನಿ ಅಷ್ಟೇನೆ. ಹ್ಞೂ ಅರೇ ಏಯ್ ದೇವನಂತಾಳೆ ಬಾ, ಅವಳು ಎಲ್ಲ ಅದ ಓದಿ ಅದು ಇದು ಬಾರ್ದು ಐವತ್ತು ಸಾವಿರ ಪ್ರೈಜ್ ತಕೊಂಬತ್ತಾರೆ, ನಿನ್ಗೆ ಅದು ಇಲ್ವಲ್ಲಿ? ಐವತ್ತು ಸಾವಿರ ಪ್ರೈಜ್ ತಂದಳ ಅವಳು, ಬಾರಿ ಸ್ಕೂಲ್ಗೆ ಹೋಗ್ಬಾರಿ, ಇನ್ನೂ ಓದ್ತಾಗ್ಲಿಲ್ವೇನಿ? ಹೋಗಲ್ ಬಿಟ್ಟು ನೋಡೆ ನಾಗಮ್ಮ ಸುತ್ತರಿ ಅದು ನೋಡೆ ಇವಳು ಟಿಕೆಟಾಳು. ಏ ಬಾ, ನನ್ನ ಹೊಟ್ಟೆ ನುರಿಸ್ತೀಯ ನೋಡಿರೇ, ಒಟ್ಟುರ್ದೋಗುತ್ತೆ ಅವ್ರು ನೋಡಿ ಹಂಗೆ ಹೋಗ್ತಾರೆ. ಓಯ್ ಬಾ. ಹೋಗಲ್ಲ ಹೋಗ್, ನಾನು ಬರ್ಕೊಂಬಕ್ ಬರಲ್ಲ, ನಾನು ಹೋಗಲ್ಲ, ನಾನು ಹೋಗಲ್ಲ ಅಂದ್ರೆ ಹೋಗಲ್ಲ, ನಾನು ಸ್ಕೂಲ್ಗೆ ಹೋಗಲ್ಲ, ನಾನು ಹೋಗಲ್ಲ. ನೋಡಿ ನಾಗಮ್ಮ ಹೋಗಲ್ಲ ಅಂಬದ ಈ ಹುಡುಗಿ ನೋಡಿ ನಾನು ಓದ್ಸನ ಅವ್ರಿಗೆ ಎದ್ಗೊದ್ದಂಗೆ ಅಂತೇಳಿ ಟೂಸನಿಗೆ ಕಳಿಸ್ತೀನಿ ಹೋಗಿ, ಒಂದು ಸಾವಿರ ರೂಪಾಯಿ ಆಗ್ಲೇಳು ತಿಂಗ್ಳಿಗೆ ಕಟ್ಟಿ ಟೂಸನ್ಗೂ ಕಳಿಸ್ತೀನಿ. ಹ್ಞೂ ಹೋಗು ನೀನು ಎಲ್ಲ ಕಲ್ತು ಚೆನ್ನಾಗಿ ಓದ್ಮಂತೆ, ಅವ್ರಿಗಿನ್ನೇನು ಕಮ್ಮಿ ಇಲ್ಲಮ್ಮಂಗೆ ಓದ್ಬೇಕು ನೀನು, ಹೋಗೆ ಹೋಗು. ಹ್ಞೂ ಏನು ಅಲ್ಲಡು ಹೇಳಿರೆ ಕೇಳ್ತಾನೆ ಇಲ್ಲ ಇವಳು, ಹೋಗೆ ಹೋಗು. ಹ್ಞೂ ಸುಮ್ಮನೆ ಒಳ್ಳೆ ಮಾತನಾಗ ಹೇಳ್ತೀನಿ, ಸ್ಕೂಲ್ಗೆ ಹೋಗಮ್ಮ, ಓದೋದು ಬರೆಯೋದು ಮಾಡಬೇಕು, ಜಾಣಿ ಆಗಬೇಕು, ಹೋಗಮ್ಮ. ಹ್ಞೂ ಹೋಗ್, ನಾನು ಹೋಗಲ್ಲ, ನನಗೆ ಬರಲ್ಲ ಬರೆಯೋಕ್ಕೆ, ಹೋಯ್ತಾರ ಅವರು. ಹ್ಞೂ ನಾನು ಹೋಗಲ್ಲ, ನಾನು ಹೋಗಲ್ಲ, ಹ್ಞೂ ನಾನು ಹೋಗಲ್ಲ, ನಾನು ಹೋಗಲ್ಲ ಅಂದ್ರೆ ಹೋಗಲ್ಲ ಅಷ್ಟೇನೆ. ಹ್ಞೂ ನಾನು ಹೋಗಲ್ಲ, ನನಗೆ ಬರೆಯೋಕ್ಕಾಗಲ್ಲ, ನಾನು ಹೋಗಲ್ಲ, ನಾನು ಹೋಗಲ್ಲ, ಸ್ಕೂಲ್ಗೆ ಹೋಗಲ್ಲ, ನಾನು ಹೋಗಲ್ಲ. ಹಂಗನ್ಬಾರ್ದು ಕಣೆ, ನೋಡ ಅವಳು ಐವತ್ತು ಸಾವಿರ ಪ್ರೈಜ್ ತಂದವಳೆ, ಹೋಗು ನೀನು. ಹ್ಞೂ ನಾನು ಎಲ್ಲದಕ್ಕೂ ಕಳಿಸ್ತೀನಿ, ನಾನು ದುಡಿಯೋದೆಲ್ಲ ನಿನ್ಗೆ ಓದಕ್ಕೆ ಆಗ್ಲೇಳು, ಹೋಗು, ನನ್ನ ಹೊಟ್ಟೆ ಕೂರಿಸ್ತೀಯ ಹೋಗಿ. ನೋಡಮ್ಮ ಹಂಗೆ ನಿಗ್ರಾಡ್ಬೇಡ, ಹ್ಞೂ ಒಳ್ಳೆ ಮಾತನಾಗೆ ಹೇಳಿ ಕಳಿಸು, ಹೋಗಮ್ಮ ಅಂತ ಹೇಳಿ, ಹ್ಞೂ ಹೋಗು ಅಂತ ಹೇಳಿ ಹೇಳು. ಗುಂಡ ಗುಂಡ ಹಸಿ ನೀರಿಗೆ ಬಾರೋ ಕರಿಗೆ. ಎಂತೆಂಥ ಮೂಗ್ ನಂಗಿರವೆಲ್ಲನ ಮೂಗಾಟ ಆಡ್ಕೊಂಡು ಹೆಂಗೆಂಗೋ ಬತ್ತಾವೆ. ಹ್ಞೂ ನೀನು ಈ ಪಾಟಿ ಚುರುಕಾಗಿರೋಳು, ಈ ಪಾಟಿ ಚುರುಕಾಗಿದೀಯಾ, ಚೆನ್ನಾಗಿ ಓದಬೇಕು ಅಂಬೋದು ಗೊತ್ತಿಲ್ವೇನೆ, ಮಾತಾಡೋದು ಮಾತಾಡ್ತೀಯಾ? ಗಗ್ಗಿದ್ದಂಗೆ ಇರ್ತವೆ. ಹ್ಞೂ ಗಗ್ದುಲ್.
ಇದ್ದಂಗೆ ಇರ್ತವೆ, ಹೆಂಗಂಗೇನೆ ಓದೋದು ಬರೆಯೋದು ಮಾಡ್ಕೊಂಡು ಹೆಂಗಿದ್ದಿರ್ತವೆ. ಹ್ಞೂ ನಿನಗೆ ಏನೂ ಗೊತ್ತಾಗಲ್ಲ, ಈ ಪಟ್ಟಿ ಸುರ್ಕಾಗಿದ್ಯಾ, ಓದೋಕ್ಕಾಗಲ್ಲ ಬರೆಯೋಕ್ಕಾಗಲ್ವೇ? ಒಬ್ರನ್ನೋರು ಹೊಟ್ಟೆ ಉರ್ಕೊಂಡ್ರೆ ನಿನಗೆ ಹಿಂಗೆ ಆಗೋದು. ಹ್ಞೂ ನಾನೇನು ಇಪ್ಪಟ್ಟು ಸುಮ್ಮನಿರಲ್ಲ, ಬಾಯಿಗೆ ಬಂದಂಗೆ ಬೈತೀನಿ. ಇಷ್ಟು ದಿವಸ ಮರ್ಯಾದೆ ಕೊಟ್ಟಿದ್ದೀನಿ ನಿನಗೆ, ಇನ್ಮೇಲೆ ಮರ್ಯಾದೆ ಕೊಡೋದಿಲ್ಲ. ಹಾಂ, ಏನೋ ನಮ್ಮ ಚಿಕ್ಕಮ್ಮ ಚಿಕ್ಕಮ್ಮ ಅಂತ ಮರ್ಯಾದೆ ಕೊಟ್ಟಿದ್ದೀನಿ, ಇನ್ಮೇಲೆ ಮರ್ಯಾದೆ ಕೊಡಲ್ಲ. ಅಲ್ಲ ನೋಡು ನಾಗತ್ತೆ ಹೆಂಗೆ ಮಾತಾಡ್ತೈತೆ. ಹ್ಞೂ ಅಲ್ಲ ನಾನಿವಾಗ ಐವತ್ತು ಸಾವಿರನ ಪ್ರಶಸ್ತಿ ತಗೊಂಬಂದಿದ್ದೀನಿ ಅಂತೇಳಿ ಈ ಚಿಕ್ಕಮ್ಮನಿಗೆ ಹೊಟ್ಟೆ ಉರಿ. ಹ್ಞೂ ಅದಕ್ಕೆ ಬೈತೈತೆ ನೋಡು, ಗಗ್ದುಲ್ಲು ಅಂತ ಬೈತೈತೆ. ಹೆಂಗಿದ್ದತ್ತು, ನಾನು ಮಾತಾಡಬಾರ್ದು ಮಾತಾಡಬಾರ್ದು ಅಂತ ಸುಮ್ಮನಿದ್ರೆ ನಾನು ಇನ್ಮೇಲಿಂದ ಒಂದು ಮಾತು ಅನ್ನಿಸ್ಕಮಲ್ಲ ನಿನ್ನ ಹತ್ರ, ನೋಡಿ ಹೇಳಿರ್ತೀನಿ. ಹ್ಞೂ ಇಷ್ಟು ದಿವಸ ಹೆದ್ರಿಕೆ ಅಂತಿದ್ದೆ, ಇನ್ಮೇಲೆ ಹೆದ್ರಿಕೆ ಮಲ್ಲ ನಾನೇನು ಯಾವುದು ಇನ್ಮೇಲೆ ಹೆದ್ರಿಕೆ ಮದೇ ಇಲ್ಲ ನೋಡ್ಬೇಕಾದ್ರೆ. ಏ ನಿನ್ನೆ ನಂಬಲಿಲ್ಲ ನಾನು. ಹ್ಞೂ ನನ್ನ ಮಗಳಿಗೆ ನಾನು ಬೈತಾ ಇರೋದು. ನೀನು ಓದೋದು ಬರೆಯೋದು ಮಾಡವಳು, ಸ್ಕೂಲ್ಗೆ ಹೋಗಲ್ಲ ಅಂಬಾಳು ಯಾಕನ ಅದಕ್ಕೇನೆ. ಹ್ಞೂ ಹೇಳ್ತಾ ಇದ್ದೀನಿ ಹೋಗೇ ಹೋಗಿ ಅಂತೇಳಿ, ಇವತ್ತು ಹೋಗೇ ಇಲ್ಲ ಅದಕ್ಕೇನೆ. ಹ್ಞೂ ಹೋಗಲ್ಲ ನಾನು ಸ್ಕೂಲ್ಗೆ ಹೋಗಲ್ಲ, ಬರೆಯಕ್ಕೆ ಬರಲ್ಲ ಅಂತ ಅಳ್ತಾ ಇದ್ದಾಳೆ. ನಾನು ಅವಳಿಗೆ ಹೇಳಿರೋದು ಕಣಿ, ನಿನ್ಗಲ್ಲ. ಓ ಸುಮ್ಮನೆ ಹೋಗಿ ಏನು ಐವತ್ತು ಸಾವಿರ ಪ್ರಶಸ್ತಿಗೆ ಎತ್ಕೊಂಬಂದಿದ್ದೀನಿ ಅಂತ ಹೇಳಿ ಇಲ್ಲಿ ರೋಪಾಕಕ್ಕೆ ಬಂದಿದ್ದೀ. ಕಿರ ಮತ್ತೆ ಗಗನ ಸುಮ್ಕಿರು. ಹ್ಞೂ ಚಡಮ್ಮ ಯಾಕೆ ಸುಮ್ಕಿರತ್ತ ನೋಡು. ಹ್ಞೂ ಈ ಗಗನ ಏನಂದಿದ್ಲು ಅನ್ವಂತೆ, ನನ್ನ ಬುಕ್ಕೆಲ್ಲನ ತಾಂಡೋಗಿ ಅಂಡೆ ಒಲೆ ಕಿಕ್ಕಿದ್ಯಾ, ನಿನ್ನ ಮಗಳು ಓದಲ್ಲ ನೋಡು, ಆ ಶಾಪ ತಟ್ಟೆ ಇರಲ್ಲ ನಿನಗೆ, ಆ ಶಾಪ ತಟ್ಟೆ ತಟ್ಟುತ್ತೆ. ನನಗೆ ಎಷ್ಟು ಬೇಜಾರಾಯ್ತು ಗೊತ್ತೇ ಅವತ್ತು ಟೆಸ್ಟ್ ಇದು ಓದ್ಕೋಬೇಕಾಗಿತ್ತು. ನೋಟ್ಸ್ ನಾನು ಎಷ್ಟು ಚೆನ್ನಾಗಿ ದುಂಡುಗೆಲ್ಲ ಚೆನ್ನಾಗಿ ಬರ್ಕೊಂಡಿದ್ದೆ ನಾನು. ಹ್ಞೂ ಎಷ್ಟು ಚೆನ್ನಾಗಿ ಎಲ್ಲ ಬರ್ದಿರ ಅಂತ ನೋಡ್ತಾ ನೋಟ್ಸ್ ಎಲ್ಲ ತಗೊಂಡೋಗಿ ಅಂಡೆ ಒಲೆ ಕಿಕ್ಕಿದೆಯಲ್ಲ ನೀನು, ಅದಕ್ಕೆ ನೋಡಿ ನಿನ್ನ ಮಗಳು ಓದಲ್ಲ ಇಪ್ಪಟ್ಟು. ಹ್ಞೂ ಅದು ನಿನಗೆ ಆ ಶಾಪ ತಟ್ಟತಲೇ ಇರೋದ, ನಿನಗೆ ಹಾಗೆ ಆಗುತ್ತೆ ನೋಡ್ತಾ ಇರೋದು. ಅಂಬಕ್ಷರ ಅವಳು ಕಲಿಯಲ್ಲ. ಹ್ಞೂ ನೀನು ನನಗೆ ಮಾಡಿರೋದ ನಿನ್ನ ಮಗಳಿಗೆ ಆಗುತ್ತೆ ನೋಡು. ಹ್ಞೂ ನೀನು ಅನ್ಕೊಂಡಿರ್ಬೋದು ಏನಾಗಲ್ಲ ಅಂತೇಳಿ ನೋಡು. ಹ್ಞೂ ಹೋಗಿ ಓದಂತ ಸರಸ್ವತಿ ನೀನು ತಗೊಂಡೋಗಿ ಒಲೆ ಹಾಕಿ ಕುಯ್ ಸುಟ್ಟಿದೆಯಲ್ಲ ನೀನು, ನಿನ್ನ ಮಗಳಿಗೆ ನೋಡು ಹಿಂಗೆ ಆಗೋದು. ಹ್ಞೂ ಏನಾಗುತ್ತೆ ಅಂತೇಳಿ ನೋಡ್ತಾ ಇರು.
ನಮ್ಮ ಚಿಕ್ಕಮ್ಮಗಾಲೆ ಹೊಟ್ಟೆ ಉರಿ ಬಂದೈತೆ, ನಮ್ಮ ಅಕ್ಕ ಐವತ್ತು ಸಾವಿರ ಪ್ರಶಸ್ತಿ ಗೆದ್ಕೊಂಬಂದವಳೆ ಅಂತ. ನಮ್ಮ ಚಿಕ್ಕಮ್ಮಗೆ ಚೆನ್ನಾಗಿ ಹೊಟ್ಟೆ ಉರ್ದು ಹೋಗ್ತೈತೆ ಅಲ್ವೇನೆ ಅಕ್ಕ?
ಉರಿಯಕ್ಕಿಲ್ವೇ ಮತ್ತೆ? ಹ್ಞೂ ಚೆನ್ನಾಗಿ ಓದ್ತೀನಿ ಎಂಬ ಸುದ್ದಿ ಕೇಳಿದ್ದಕ್ಕೇನೆ ಅವ್ರಿಗೆ ಅಷ್ಟೊಂದು ಉರಿತೈತೆ ಅಂದಮೇಲೆ ಐವತ್ತು ಸಾವಿರ ಪ್ರಶಸ್ತಿಗೆ ಎತ್ಕೊಂಬಂದ್ರೆ ಇದ್ದೀನಿ ಅಂತ ಅದಕ್ಕೂ ಹೊಟ್ಟೆ ಉರ್ಕೊಂತಾರೆ. ಎಲ್ಲದಕ್ಕೂ ಹೊಟ್ಟೆ ಉರ್ಕೊಂಬಂದು ನಾನೇನು ತೋರ್ಸ್ಕೊಂಬಲ್ಲ, ನಿಮ್ಮ ತಗೇನು ಕೊಚ್ಕೊಂಬಲ್ಲ ನಾನೇನು. ಹಾಂ ಹೇಳ್ತಾ ಇರೋದು ಅಷ್ಟೇನೆ. ಗಳಪ್ಪೋ ಚೆನ್ನಾಗಿ ಓದ್ತಾ ಇದ್ದೀನಿ ಅಂತೇಳಿ ಇವಳೇನು ಕೊಚ್ಕೊಂತಾಳೆ ಅನ್ಬೋದು. ಅಲ್ಲ ನೀನು ಮಾಡಿರೋದಕ್ಕೆ ನಿನ್ನ ಮೇಗಳು ಸಿಟ್ಟಿಗೆ ಹೇಳ್ತಾ ಇರೋದು, ನೋಡ್ಸೆಲ್ಲ ತಗೊಂಡೋಗಿ ಒಲೆಯಕ್ಕೆ ಇಕ್ಕಿದ್ಯಲ್ಲ ಅದಕ್ಕೇನೆ. ಹ್ಞೂ ಸರಸ್ವತಿ ಸುಟ್ಟಾಕಿದ್ಯ ಅಂದಮೇಲೆ ಯಾವುದೇ ಕಾರಣಕ್ಕೂ ನಿನಗೆ ವಿದ್ಯೆ ಹತ್ತಲ್ಲ ಹತ್ತಲ್ಲ ಹತ್ತಲ್ಲ, ನಿನ್ನ ಮಗಳಿಗೆ ಹತ್ತಲ್ಲ. ಹ್ಞೂ ಓದಲ್ಲ ನೋಡು ಅವಳು, ಓದಿರಿ ನಾನು ಕೇಳಿದ್ ಕೊಡ್ತೀನಿ. ಹಾಂ ನಾನೇ ಓದೋದು ಬಿಡ್ತೀನಿ ಅವಳು ಓದಿರಿ. ನೀನೇನು ಹೇಳ್ಬೇಡ ಹೋಗು, ಏನೇನೇನು ನೀನೇನೇನು ಮುಂದೆಲ್ಲ ಕಂಡುಬಿಟ್ಟೆ ಇದೀಯ. ಹಾಂ ನೀನು ಹಂಗಾರೆ ಇವಾಗ ಸಾಯ್ತಾರೆ ಅಂತ ಹೇಳಿದ ತಕ್ಷಣ ಸತ್ತು ಬಿಡ್ತಾರಾ? ಅಯ್ಯೋ ನಿನ್ನಂತಾಳೆಲ್ಲ ಮನುಷ್ಯನ ಕೈಲೆಲ್ಲ ಆಗಂಗಿದ್ರೆ ಇನ್ಯಾಕೆ? ಹಾಂ ಅಲ್ಲ ಮನುಷ್ಯನ ಕೈಯಾಗೆ ಹೇಳ್ದಟ್ಕೆ ಆಗಂಗಿದ್ದಿದ್ರೆ ಇನ್ನು ಹಿಡಿಯೋಕ್ಕಾಗ್ತಿರ್ಲಿಲ್ಲ ಮನುಷ್ಯರ್ನ. ಹಾಂ ನೀನು ನೀನು ನಿನ್ನಂತಾಳೆಲ್ಲ ಹೇಳ್ದಂಗೆ ಹೇಳೋದಕ್ಕೆ ಆಗಂಗಿದ್ರೆ ಇನ್ಯಾಕೆ ಹೇಳು. ಹಾಂ ನಾನು ನೋಡೇ ಬಿಡ್ತೀನಿ ನೋಡೋಣ. ಹ್ಞೂ ಅದು ಹೆಂಗೆ ಇದು ಮಾಡ್ತೀಯ ಅಂತೇಳಿ ನೋಡೇ ಬಿಡ್ತೀನಿ. ಓ ನನ್ನೇನು ನೀನೇನು ತಿಳ್ಕೊಬೇಡ. ಓ ಯಾಕ ಏನು ತಿಳ್ಕೊಂಡಿದ್ಯಾ ನನ್ನ? ಹಂಗೆಲ್ಲ ಮಾತಾಡ್ಬೇಡ ನೋಡಿ, ಮರ್ಯಾದೆ ಕೊಟ್ಟು ಮಾತಾಡೋದು ಕಲಿ.
ಮಕ್ಕ ನಿನಗೆ ಮರ್ಯಾದೆ ಕೊಡಲ್ಲ ಇಪ್ಪಟ್ಟು. ಹ್ಞೂ ನಿನ್ಗೆ ಯಾರು ಮರ್ಯಾದೆ ಕೊಡ್ತಾರೆ ಹೋಗ್. ಹ್ಞೂ ಅಲ್ಲ, ಐವತ್ತು ಸಾವಿರ ನಮ್ಮ ಅಕ್ಕ ಪ್ರೈಜ್ ತಂದಿರೋದಕ್ಕೆ ನೀನು ಹೊಟ್ಟೆ ಉರ್ಕೊಂತಿಯಲ್ಲ, ಹೊಟ್ಟೆ ಉರ್ಕಿ. ಹ್ಞೂ, ನಮ್ಮ ಚಿಕ್ಕಮ್ಮ ಹೊಟ್ಟೆ ಉರ್ಕಿ.
ಹೋಗವ್ ಸುಮ್ಮನೆ ಇಲ್ಲಿ ಹೊಲ್ಕಿಸ್ಕೊಂಡು ಹೊಟ್ಟೆ ಉರ್ಕಿ ಅಂತ ಹೇಳಪ್ಪ ನಾನು. ಹೋಗವ್ ಹೋಗ ನೀರೋ ಗುಂಡ. ಹ್ಞೂ ಸುಮ್ಕಿರು, ಏನಾರ ಮಾಡ್ಕೊಂಬ್ಲೋಳು. ಅವ್ರು ಹೊಟ್ಟೆ ಉರ್ಕೊಂಡು ಹಂಗೆ ಹೋಗೋದಯ್ಯ. ನಾವು ನಮ್ಮ ನಾವತ್ತು ನಮ್ಮ ಕೆಲಸ ಆತು, ಹೋಗಲ್ಲಿ ನೀರಿಗೆ ಹೋಗಿ ಹೋಗು. ಹ್ಞೂ ಸ್ಕೂಲ್ಗೆ ಬಿಡ ಅತ್ತ ಸುಡಮ್ಮ, ಮಾತಾಡ್ಬೇಡ ಸುಮ್ಮನೆ. ಇವಳಿಗೇನು ಬೇಕು ನಾಗಮ್ಮ? ನಾನು ಹೇಳ್ತಿರೋದು ನಮ್ಮ ಹುಡುಗಿಗೆ. ಹ್ಞೂ ನಮ್ಮ ಹುಡುಗಿಗೆ ಹೇಳ್ತಾ ಇದ್ದೀನಿ ನಾನು, ನಿನ್ಗೇನು ಹೇಳ್ತಾ ಇಲ್ವಲ್ಲ. ನೋಡತಕ್ಕ ನೋಡ್ತೀನಿ ಚಿಕ್ಕಮ್ಮ. ನೋಡು ನೀನೀಗ ನಾನು ಇವಾಗ ಚಿಕ್ಕಮ್ಮ ಅಂತ ಕರಿತೀನಿ, ಮತ್ತೆ ನಾನು ಇಲ್ಲೋಡಿ ಏಕವಚನದಲ್ಲಿ ಮಾತಾಡಬೇಕಾಗುತ್ತೆ. ನಾನು ಇವಾಗ ಮರ್ಯಾದೆ ಕೊಟ್ಟು ನಮ್ಮ ಚಿಕ್ಕಮ್ಮ ಸುಮ್ಕಿರ್ ಚಿಕ್ಕಮ್ಮ ಅಂತ ಹೇಳ್ತಾ ಇದ್ದೀನಿ. ನನ್ನ ಬಗ್ಗೆ ಅಗ್ಲೆಲ್ಲ ಮಾತಾಡಬೇಡ, ಅದನ್ನು ನೀನು ಅಗ್ಲೆಲ್ಲ ಹೇಳ್ಬೇಡ. ಹ್ಞೂ ನೀನು ಆಲೆ ನನ್ನ ಅಂತ ಇರೋದಂಬದು ಗೊತ್ತು. ನೀನು ಯಾವಾಗ ಅಗ್ದುಲ್ಲ ಅಂತ ಅಂದ ಆವಾಗಲೇ ಗೊತ್ತಾಯ್ತು ನನಗೆ ನನ್ನೇ ಅಂದಿದ್ದು ಅಂತ. ನಿನ್ನ ನಿನ್ನ ಹತ್ರ ಅನ್ನಿಸ್ಕೊಂಬಲ್ಲ, ನಾನು ಹೇಳಿರ್ತೀನಿ. ಹ್ಞೂ ನಾನು ಪ್ರೈಸ್ ತಂದಿದ್ದೀನಿ ಅಂತ ಮಾತಾಡ್ತಾ ಇಲ್ಲ ನಾನು ಯಾವತ್ತೂ ಒಂದೇನೆ. ನಾನು ಮರ್ಯಾದೆ ಕೊಟ್ಟಿದ್ದೀನಿ, ನೀನು ಮರ್ಯಾದೆ ಉಳಿಸ್ಕೊಂಡಿಲ್ಲ ಅಂದಮೇಲೆ ನಾನು ಮಾತಾಡೋದೇನೆ. ಇವತ್ತು ನಾನು ಒಳ್ಳೆ ಮಾತಲ್ಲಿ ಬೆಲೆ ಕೊಟ್ಟು ಸುಮ್ಮನೆ ಚಿಕ್ಕಮ್ಮ ನನ್ನ ಸುದ್ದಿಗೆ ಬರಬೇಡ, ನಮ್ಮ ಸವಾಸಕ್ಕೆ ಬರಬೇಡ ಅಂತೇಳಿ ಒಳ್ಳೆ ಮಾತಲ್ಲಿ ಹೇಳ್ತಾ ಇದ್ದೀನಿ. ನೀನೇನಾದರೂ ಪದೇ ಪದೇ ಅದೇ ಮಾತಾಡಿದ್ರೆ ನಾನು ಏಕವಚನ ಏಕವಚನದಲ್ಲಿ ಮಾತಾಡಿ ಮರ್ಯಾದೆ ಕೊಡೋದಿಲ್ಲ ಇನ್ಮೇಲಿಂದ. ಮರ್ಯಾದೆ ಕೊಡ್ದಂಗೆ ಮಾತಾಡ್ತೀನಿ. ಹ್ಞೂ ಅದೇನು ಮಾಡ್ಕೊಂತೀವಿ ಮಾಡ್ಕೆ ನೋಡೋಣ. ಓ ಏಕವಚನದಲ್ಲಿ ಮಾತಾಡ್ತಾಳಂತೆ, ನನಗೂ ಬರುತ್ತೆ ಕಣೆ ಏಕವಚನದ ಮಾತಾಡೋಕ್ಕೆ. ಹ್ಞೂ ನೋಡಿ ನಾನು ಮಾತಾಡ್ತೀನಿ. ಓ ನೋಡಿ ಮಾತಾಡೋದು ಯಾರನ್ನ ಕಂದರು ಅಯ್ಯೋ ಮೂಗಿ ಆತ ಮಾತಾಡಲ್ಲ ಅನ್ಬೇಕು. ಮಾತಾಡೋರ ಹತ್ರ ಮಾತಾಡ್ತೀನಿ, ಅಂಬರ್ನ ಅಂತೀನಿ. ಹ್ಞೂ ಅಷ್ಟೇನೆ. ಗುಂಡ ನಾನು ಇಬ್ಬರು ಏಕವಚನದಲ್ಲಿ ಮಾತಾಡಿದ್ರೆ ಸರಿ ಹೋಗುತ್ತೆ ನಿಮ್ಗೆ. ಯಾವಾಗ ನಾವು ಚಿಕ್ಕಮ್ಮ ಅಂತ ಬಾಯಿ ತುಂಬ ಕರೆದು ಮರ್ಯಾದೆ ಕೊಡ್ತೀವೋ ಅದೇ ಬಂದಿರೋದು ನಿನಗೆ. ಹ್ಞೂ ಏಕವಚನದಲ್ಲಿ ಮಾತಾಡಿದ್ರೆ ಗೊತ್ತಾಗುತ್ತೆ ನಿನಗೆ.
ಹಂಗೆ ಮಾತಾಡ್ಬೇಕು ನಾನು ಹೇಳಲಿಲ್ಲ. ಇಂಥವನ್ನೆಲ್ಲ ಎಲ್ಲಿ ಇಕ್ಬೇಕು ಅಲ್ಲಿ ಇಕ್ಬೇಕು, ಹೆಂಗೆ ಮಾತಾಡ್ಬೇಕು ಹಂಗೆ ಮಾತಾಡ್ಬೇಕು, ಇಂಥವ್ರಿಗೆಲ್ಲ ಮರ್ಯಾದೆ ಕೊಡಬೇಡ ಅಂತ ನಾನು ಹೇಳಲಿಲ್ವೇ ಯಾಕ? ಹೊಟ್ಟೆ ಉರ್ಕಿ ನನಗೆ ನಮ್ಮ ಅಕ್ಕಯ್ಯ ಐವತ್ತು ಸಾವಿರ ಗೆತ್ಕೊಂಬಂದಳು, ಖುಷಿ ಆಗ್ತೈತಿ.
ನಾನು ಸುಮ್ಮನೆ ಗುಂಡ ಹೆಂಗನ ಮಾಡ್ಕೊಂಬೇಳಿ, ಇನ್ನೊಂದ್ಸತಿ ಮಾತಾಡಲಿ ಏಕವಚನದಲ್ಲಿ ಬೈದು ಬಿಡ್ತೀನಿ. ನೋಡಿ ಹೆಂಗೆ ಮಾತಾಡ್ತಾಳೆ ನೋಡೇನಾಗಮ್ಮ, ಹಂಗೇನೆ ಒಟ್ಟುರ್ದೋಗುತ್ತೆ ಐವತ್ತು ಸಾವಿರ ದುಡ್ಡು. ಹ್ಞೂ ಏ ಬಾ ಓದ್ಕೆವು, ಏ ಕಪಾಲಟ ಬಾ, ನೋಡವಳು ಹೆಂಗೆ ಓದ್ತಾಳೆ ಬಾ. ನಾನು ಬರಲ್ಲ, ನಾನು ಹೋಗಲ್ಲ, ನಾನು ಹೋಗಲ್ಲ ಸ್ಕೂಲಿಗೆ, ನಾನು ಇಪ್ಪಟ್ಟು ಹೋಗಲ್ಲ, ಓದಕ್ಕೆ ಹೋಗಲ್ಲ, ನಾನು ಇಪ್ಪಟ್ಟು ಹೋಗಲ್ಲ, ನಾನು ಹೋಗಲ್ಲ. ಅಟ್ಟುರ್ದೋಗುತ್ತೆ ನೋಡಿ ಹೆಂಗೆ ಮಾತಾಡ್ತಾಳೆ. ಹ್ಞೂ ಮೂಗಿ ಅಮ್ಮಂಗಿರ್ತಾಳೆ, ಅದೇ ಹೆಂಗೆ ಮಾತಾಡ್ತಾಳೆ, ನನಗೆ ತಿರ್ಕೊಂಡು ಮಾತಾಡ್ತಾಳೆ. ಹ್ಞೂ ಏಕವಚನದಲ್ಲಿ ಬೈತೀನಿ ಅಂತ ಹೇಳ್ತಾಳೆ ನನಗೆ. ನೀವು ಓದು ಅಂದ್ರೆ ನಾನು ಸ್ಕೂಲ್ಗೆ ಹೋಗಲ್ಲ ಅಂದ್ಬಿಟ್ಟು ಏನು ಮಾಡೋಣ, ನನಗಂತೂ ಏನು ಮಾಡಬೇಕು ಅನ್ನಿಸ್ತೈತಿ, ಹೊಟ್ಟೆ ಉರಿದು ಹೋಗ್ತೈತಿ. ನೋಡ್ತಾ ಇರಿ, ನಿನ್ನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.